Koo Koo TV.
ಒಂದು ಸಣ್ಣ ಹಳ್ಳಿಯಲ್ಲಿ ನಾಲ್ಕು ಕಡೆ ಸಂಭ್ರಮನೇ ತುಂಬಿತ್ತು. ಎಲ್ಲರೂ ಚೆನ್ನಾಗಿ ಉಳುಮೆ ಮಾಡ್ತಾ ಇದ್ರು ಮತ್ತೆ ಅಲ್ಲಿನ ನದಿಯು ತುಂಬಿ ತುಳುಕ್ತಾ ಇತ್ತು. ಆ ಊರಲ್ಲಿ ಒಬ್ಳು ಮುದ್ದಾದ ಹುಡುಗಿ ಇದ್ಲು. ಅವಳ ಹೆಸರೇ ಮೀರಾ. ಮೀರಾಗೆ ಅಡ್ಗೆ ಮಾಡೋದಂದ್ರೆ ತುಂಬಾ ಇಷ್ಟ. ಮೀರಾ ಪ್ರತಿದಿನ ಅಡ್ಗೆ ಮನೆಯಲ್ಲಿ ಹೊಸದೇನಾದ್ರೂ ಒಂದು ಟ್ರೈ ಮಾಡ್ತಾ ಇದ್ಲು. ಯಾಕಂದ್ರೆ ಅವಳು ಅಡ್ಗೆ ಮಾಡೋದ್ರಲ್ಲಿ ಪರಿಣಿತಳಾಗ್ಬೇಕು ಅಂತ. ಅರೆ ಮೀರಾ, ಏನ್ ಮಾಡ್ತಾ ಇದೀಯಾ ನೀನು? ಹೊಸ ಅಡ್ಗೆ ಮಾಡ್ತಾ ಇದ್ದೀನಮ್ಮ, ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತೀಯಾ ಹೇಗಾಗಿದೆ ಅಂತ? ಯಾಕಾಗಲ್ಲ, ಕುಡಿಲಿ, ನನ್ ಮಗಳು ಹೇಗ್ ಅಡ್ಗೆ ಮಾಡಿದಾಳಂತ ನೋಡ್ತೀನಿ. ಆಹಾ, ಅದ್ಭುತವಾಗಿದೆ ಮೀರಾ, ನೀನಂತೂ ಜಾದೂನೇ ಮಾಡಿದೀಯ. ನಿನ್ ಕೈಯಲ್ಲಿ ಸ್ವಾದ ಇದೆ. ಎಂತ ಸ್ವಾದ ಅಂದ್ರೆ ತಿಂದವರೆಲ್ಲ ಮೈ ಮರ್ತ್ ಬಿಡ್ತಾರೆ. ಇದ್ ನಿಜಾನಾ ಅಮ್ಮ? ಹೌದು ನನ್ನ ಮಗಳೇ. ಮೀರಾ ಅಮ್ಮ ಸತ್ಯವನ್ನೇ ಹೇಳಿದ್ರು. ನಿಜವಾಗ್ಲೂ ಮೀರಾ ಕೈಯಲ್ಲಿ ಜಾದೂನೇ ಇದೆ. ಆದಷ್ಟು ಬೇಗ ಈ ಜಾದೂ ಇಡೀ ಹಳ್ಳಿನೇ ಮೈ ಮರೆಯೋ ಹಾಗೆ ಮಾಡುತ್ತೆ. ಅಯ್ಯೋ ದೇವ್ರೇ, ನನ್ ಮೀರಾ ತುಂಬಾ ಕಷ್ಟಪಡೋ ಹುಡುಗಿ. ನಿನ್ ಆಶೀರ್ವಾದ ಯಾವಾಗ್ಲೂ ಅವಳ ಮೇಲೆ ಇರ್ಲಿ, ಯಾಕಂದ್ರೆ ಅವಳು ಎಲ್ಲಾ ಇಚ್ಛೆನೂ ಪೂರ್ತಿ ಆಗ್ಬೇಕು. ಹಾಗೆ ಒಂದಿನ ಅವಳ ಜೀವನದಲ್ಲಿ ಅವರ ಹಳ್ಳಿಯ ದೊಡ್ಡ ಹೋಟೆಲ್ನಲ್ಲಿ ಸ್ವಾದ್ ಸಾಗರ್ನ ಮಾಲೀಕರಾದಂತಹ ವಿಜಯ್ 1 ವರ್ಷ ಆಗಿರುವ ಸಂಭ್ರಮದಲ್ಲಿ ಒಂದು ಸ್ಪರ್ಧೆಯನ್ನ ಏರ್ಪಡಿಸ್ತಾರೆ.
ನಮಸ್ಕಾರ ಹಳ್ಳಿ ಜನರೇ, ನೀವೆಲ್ಲರೂ ಈ ಜಾಗಕ್ಕೆ ಬಂದಿರೋದಕ್ಕೆ ನಾನು ನಿಮಗೆ ಸ್ವಾಗತ ಕೋರ್ತೀನಿ ಮತ್ತೆ ಧನ್ಯವಾದಗಳು. ನಮ್ಮ ಹೋಟೆಲ್ ಸ್ವಾದ ಸಾಗರ್ ಇವತ್ತಿಗೆ 1 ವರ್ಷ ಪೂರ್ಣ ಮಾಡಿದೆ. ಇದ್ರ ಸಲುವಾಗಿ ನಾನು ಎಲ್ರಿಗೂ ಕೂಡ ಊಟದ ವ್ಯವಸ್ಥೆನ ಮಾಡಿದ್ದೀನಿ. ಜೊತೆಗೆ ಒಂದು ವಿಶೇಷ ಸ್ಪರ್ಧೆ ಕೂಡ ಇಟ್ಟಿದ್ದೀನಿ. ಯಾರಾದ್ರೂ ಪಾಲಕ್ ಗುಲಾಬ್ ಜಾಮೂನ್ ಸೂಪ್ ಮಾಡಿದ್ರೆ ನಾನು ಅವ್ರನ್ನ ನಮ್ಮ ಹೋಟೆಲ್ನ ಮುಖ್ಯ ಶೆಫ್ ಆಗಿ ತಗೊಳ್ತೀನಿ.
ವಿಜಯ್ನ ಈ ಮಾತನ್ ಕೇಳಿ ಇಡೀ ಹಳ್ಳಿ ಜನರು ಬೆರ್ಗಾದ್ರು. ಪಾಲಕ್ ಗುಲಾಬ್ ಜಾಮೂನ್ ಸೂಪ್ ಅದಂತೂ ಅಸಾಧ್ಯವೇ ಆಗಿತ್ತು. ಯಾಕೆಂದ್ರೆ ಆ ಎರಡು ಪದಾರ್ಥಗಳು ಬೇರೆ ಬೇರೆನೇ ಆಗಿತ್ತು. ಒಂದ್ ಕಡೆ ಹಸಿ ಸೊಪ್ಪು, ಇನ್ನೊಂದ್ ಕಡೆ ಸ್ವೀಟ್. ಈ ಎರಡರಿಂದ ಸೂಪ್ನ ಹೇಗ್ ಮಾಡಕ್ಕಾಗುತ್ತೆ? ಮೀರಾಗೆ ಇದನ್ ಕೇಳಿ ಚಕಿತಳಾಗ್ತಾಳೆ. ಅಯ್ಯೋ ದೇವ್ರಿ, ವಿಜಯ್ ಸರ್ ತುಂಬಾ ಕಷ್ಟವಾಗಿರೋ ಕೆಲ್ಸ ಕೊಟ್ಟಿದ್ದಾರೆ. ನಾನ್ ಅನ್ಕೋತಾ ಇದ್ದೆ ಈ ಸ್ಪರ್ಧೆಯಲ್ಲಿ ಗೆದ್ದು ನಾನ್ ನನ್ನ ಕಾಲೇಜ್ ಫೀಸ್ನ ಕಟ್ಬಹುದು ಅಂತ, ಅದ್ರಿಂದ ಅಪ್ಪಂಗೂ ಕೂಡ ಸಹಾಯ ಆಗ್ಬಹುದು ಅಂತ. ಇವಾಗ ನಾನು ಎಂತ ಕಷ್ಟದ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀನಿ. ಪಾಲಕ್ ಮತ್ತೆ ಗುಲಾಬ್ ಜಾಮೂನ್ನ ಸೂಪ್ ಕೇಳೋದಿಕ್ಕೆ ಭಯ ಆಗ್ತಾ ಇದೆ. ನನಗನ್ಸ್ತಾ ಇದೆ ನಾನ್ ಸೋತ್ ಬಿಡ್ತೀನಿ ಅಂತ. ಏನ್ ಮಾಡ್ಲಿ? ಪಾಪ ಮೀರಾ ಹೆದರ್ಕೊಂಡು ಏನು ಮಾಡೋಕ್ಕಾಗ್ದೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನಂದೆ ನೀನು? ಸ್ಪರ್ಧೆಯಲ್ಲಿ ಸೋಲ್ತೀಯ ನೀನು? ಅಮ್ಮ, ನೀನು? ಹಾ, ನಾನೇ. ಇದೇನ್ ಹೇಳ್ತಾ ಇದೀಯಾ ಮೀರಾ? ನೀನ್ ಸೋಲೊಪ್ಕೊಳ್ಳೋದಿಕ್ಕೆ ರೆಡಿಯಾಗಿದೀಯಾ? ನನ್ ಮೀರಾ ಅಷ್ಟೊಂದು ಅಸಹಾಯಕಳ? ಮರ್ತ್ಬಿಟ್ಟಿಯಾ ನಾನೇನ್ ಹೇಳಿದ್ದೆ ಅಂತ? ನೀನು ಜಾದೂಗಾರ್ತಿ ಮಗಳೇ. ಈ ಸ್ಪರ್ಧೆ ಕಠಿಣವಾಗಿರ್ಬೋದೇನೋ, ಆದ್ರೆ ನನಗ್ ಗೊತ್ತು ನೀನಿದನ್ನ ಮಾಡ್ತೀಯಾ ಅಂತ. ನೀನ್ ಯಾವಾಗ್ಲೂ ಹೊಸ್ತನ್ನೇ ಮಾಡೋದಿಕ್ಕೆ ಪ್ರಯತ್ನ ಪಡ್ತೀಯಾ ಅಂತ. ದೇವ್ರು ನಿನ್ ಜೊತೆಗಿದ್ದಾನೆ, ಅದಕ್ಕೆ ನೀನು ಸೋಲೊಪ್ಕೋಬೇಡ. ಅಮ್ಮನ ಮಾತ್ ಕೇಳಿ ಮೀರಾಳ ಭರವಸೆ ಹೆಚ್ಚಾಯ್ತು. ನೆಕ್ಸ್ಟ್ ಡೇ ಮೀರಾ ವಿಜಯ್ ಅವರ ಹೋಟೆಲ್ಗೆ ಹೋಗ್ತಾಳೆ. ಅಲ್ಲಿ ಸುಮಾರು ಜನ ಸೇರ್ಕೊಂಡಿರ್ತಾರೆ. ಎಲ್ಲರ ಗಮನ ಮೀರಾ ಮೇಲೆ ಇತ್ತು. ಆಗ ಶೆಫ್ ವಿಜಯ್ ಅವರು ಮೀರಾ ಹತ್ರ ಬಂದು ನಗ್ತಾ ಹೇಳ್ತಾರೆ,
ಅರೆ, ಇದೇನಿದು? ನೀನ್ಯಾಕೋ ಸ್ವಲ್ಪ ಎದುರ್ಕೊಂಡಿರೋ ಹಾಗಿದೆ. ನಿನಗೆ ಈ ಸೂಪ್ ಮಾಡೋದಕ್ಕೆ ಬರುತ್ತಾ ಹೇಗೆ?
ವಿಜಯ್ ಅವರ ಮಾತ್ ಕೇಳಿ ಮೀರಾ ಇನ್ನೂ ಹೆದ್ರಿ ಹೋದ್ಲು. ಆದ್ರೆ ಅವಳು ತನ್ನ ಆತ್ಮವಿಶ್ವಾಸದಿಂದ ಉತ್ತರ ಕೊಟ್ಲು. ಖಂಡಿತ ಸರ್, ನಾನ್ ಪ್ರಯತ್ನ ಪಡ್ತೀನಿ. ಕೊನೆಗೆ ಸ್ಪರ್ಧೆ ಶುರು ಆಯ್ತು. ಮತ್ತೆ ಮೀರಾ ಅಡ್ಗೆ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಮೊದ್ಲು ನಾನು ಪಾಲಕ್ಕಿಂದ ಶುರು ಮಾಡ್ತೀನಿ. ಪಾಲಕ್ನ ತೊಳಿತೀನಿ. ಮೀರಾ ಪಾಲಕ್ನ ಚೆನ್ನಾಗಿ ತೊಳಿತಾಳೆ, ಮತ್ತೆ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಳೆ. ಮತ್ತೆ ಅವಳು ಗುಲಾಬ್ ಜಾಮೂನನ್ನ ತಗೋತಾಳೆ. ಅದಂತೂ ತುಂಬಾ ಸಿಹಿಯಾಗಿತ್ತು. ಅಯ್ಯೋ ದೇವ್ರೇ, ನಾನು ಪಾಲಕ್ ಮತ್ತು ಗುಲಾಬ್ ಜಾಮೂನ್ನ ಹಾಕಿ ಸೂಪ್ ಮಾಡಿದ್ರೆ ಅದ್ರ ಸ್ವಾದ ಬೇರೆ ತರನೇ ಇರುತ್ತೆ. ಇದಕ್ ನಾನ್ ಏನ್ ಮಿಕ್ಸ್ ಮಾಡ್ಲಿ ಟೇಸ್ಟ್ ಬರೋದಕ್ಕೆ ಮತ್ತೆ ಎಲ್ರಿಗೂ ಇಷ್ಟ ಆಗೋದಿಕ್ಕೆ? ಆಗ ಮೀರಾಳ ಕಣ್ಣು ಶುಂಠಿಯ ಮೇಲೆ ಹೋಗುತ್ತೆ. ಅವಳು ಶುಂಠಿಯನ್ನ ತಗೋತಾಳೆ. ಶುಂಠಿಯಲ್ಲಿ ಸ್ವಲ್ಪ ರುಚಿ ಬೇರೆನೇ ಇರುತ್ತೆ. ನಾನು ಶುಂಠಿಯನ್ನ ಮಿಕ್ಸ್ ಮಾಡಿದ್ರೆ ಇದ್ರ ಟೇಸ್ಟ್ ಬೇರೆನೇ ಇರುತ್ತೆ. ಮೀರಾ ಶುಂಠಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಾಲಕ್ನೊಳಗೆ ಮಿಕ್ಸ್ ಮಾಡ್ತಾಳೆ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೋತಾಳೆ. ಪಾಲಕ್ ಮತ್ತೆ ಶುಂಠಿ ಚೆನ್ನಾಗಿ ಬೆಂದ ನಂತರ ಸೂಪ್ನ ಬಣ್ಣ ಹಸಿರಾಗುತ್ತೆ. ಮೀರಾ ಆ ಸೂಪನ್ನ ಒಂದು ಬೌಲ್ಗೆ ಹಾಕ್ತಾಳೆ. ಮತ್ತೆ ಗುಲಾಬ್ ಜಾಮೂನ್ನ ಒಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಆ ಸೂಪ್ಗೆ ಮಿಕ್ಸ್ ಮಾಡ್ತಾಳೆ. ಆದ್ರೆ ಸ್ವಾದ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ. ಇದೆರಡು ಸ್ವೀಟ್ ಆಗೂ ಇಲ್ಲ, ಖಾರನೂ ಇಲ್ಲ, ಏನೋ ಕಮ್ಮಿ ಆಗಿದೆ. ಆಗ ಅವಳ ದೃಷ್ಟಿ ನಿಂಬೆಹಣ್ಣ್ ಮೇಲೋಗುತ್ತೆ. ನಾನಿದಕ್ಕೆ ನಿಂಬೆಹಣ್ಣಿನ ರಸ ಹಾಕಿದ್ರೆ ಸ್ವಾದದಲ್ಲೇನಾದ್ರೂ ಚೇಂಜ್ ಆಗ್ಬೋದು. ಮತ್ತೆ ಅವಳು ನಿಂಬುನ ಕಟ್ ಮಾಡಿ ಸೂಪ್ ಮೇಲೆ ಹಿಂಡ್ತಾಳೆ. ಅವಳು ಸೂಪ್ನ ಟೇಸ್ಟ್ ಮಾಡ್ತಾಳೆ. ಈ ಬಾರಿ ಸೂಪ್ನ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹುಳಿ, ಸಿಹಿ, ಖಾರ ಎಲ್ಲ ಮಿಕ್ಸ್ ಆಗಿರುತ್ತೆ. ಈ ಮೂರು ಸೇರಿ ಅದ್ಭುತವಾಗಿರುತ್ತೆ. ಮೀರಾ ಶೆಫ್ ವಿಜಯ್ ಅವ್ರನ್ನ ಕರೀತಾಳೆ. ವಿಜಯ್ ಸೂಪ್ನ ಕುಡ್ದು ಶಾಕ್ ಆಗ್ತಾರೆ. ಈ ತರ ಸೂಪ್ನ ಅವರು ಇದಕ್ಕಿಂತ ಮುಂಚೆ ಕುಡ್ದೇ ಇರೋಲ್ಲ.
ಇದಂತೂ ಅದ್ಭುತವಾದ ಸೂಪ್. ನಾನ್ ಯೋಚನೆನೇ ಮಾಡಿರ್ಲಿಲ್ಲ ಪಾಲಕ್ ಮತ್ತೆ ಗುಲಾಬ್ ಜಾಮೂನ್ನ ಸೂಪ್ ಇಷ್ಟೊಂದು ಟೇಸ್ಟಿ ಆಗಿರುತ್ತೆ ಅಂತ. ವಾವ್ ಮೀರಾ, ನೀನಂತೂ ಜಾದೂನೇ ಮಾಡ್ಬಿಟ್ಟೆ. ನೀನು ಈ ಸ್ಪರ್ಧೆಯ ವಿನ್ನರ್ ಅಂತ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಕೊನೆಗೂ ಮೀರಾ ಸ್ಪರ್ಧೆಯಲ್ಲಿ ವಿಜೇತಳಾಗ್ತಾಳೆ. ಮತ್ತೆ ಅವಳು ಸ್ವಾದ್ ಸಾಗರ್ನ ಮುಖ್ಯ ಶೆಫ್ ಆಗ್ತಾಳೆ. ಮತ್ತೆ ಇಡೀ ಹಳ್ಳಿಯಲ್ಲಿ ಮೀರಾ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಎಲ್ರೂ ಅವಳನ್ನ ಹೊಗಳ್ತಾನೆ ಇರ್ತಾರೆ. ಮೀರಾ ಆ ಹೋಟೆಲ್ಗೆ ಜಾಯ್ನ್ ಆದ ನಂತರ ಜನರು ಕೂಡ ಬರೋದಿಕ್ಕೆ ಶುರು ಮಾಡ್ತಾರೆ. ದೂರ ದೂರದ ಊರಿಂದ ಮೀರಾ ಮಾಡಿರುವಂತಹ ಪಾಲಕ್ ಮತ್ತು ಜಾಮೂನ್ ಸೂಪ್ ಕುಡಿಯೋದಿಕ್ಕೋಸ್ಕರ ಬರ್ತಾ ಇದ್ರು. ಅಮ್ಮ, ಅಮ್ಮ ನೋಡು, ಇದು ನನ್ನ ಮೊದಲ ಸಂಬಳ. ಅಯ್ಯೋ ನನ್ ಮಗಳೇ, ನೀನ್ ಯಾವಾಗ್ಲೂ ಖುಷಿಯಾಗಿರು. Thank you ಅಮ್ಮ, ನಾನು ಈ ದುಡ್ಡಿಂದ ಕಾಲೇಜ್ನ ಫೀಸನ್ ಕಟ್ತೀನಿ, ಮತ್ತೆ ಅಪ್ಪಂಗ್ ಕೂಡ ಸಹಾಯ ಮಾಡ್ತೀನಿ. ಎಲ್ಲ ಸರಿ ಹೋಗುತ್ತೆ, ನೋಡ್ತಾ ಇರು ಅಮ್ಮ. ನಿಜವಾಗ್ಲೂ ಮೀರಾಗೆ ತನ್ನ ಶ್ರಮದ ಫಲ ಸಿಕ್ಕಿತ್ತು. ಅವಳ ಎಷ್ಟೋ ಕಷ್ಟಗಳು ಇದ್ರಿಂದಾಗಿ ನೀಗುತ್ತೆ. ಆದ್ರೆ ಇದೆಲ್ಲ ಇಲ್ಲಿಗೆ ನಿಲ್ಲಿಲ್ಲ. ಮೀರಾಗೆ ಇನ್ನೊಂದು ಬಹುಮುಖ್ಯ ಅವಕಾಶ ಕಾಯ್ತಾ ಇರುತ್ತೆ.
ಮೀರಾ, ಇಲ್ಲೇನ್ ಮಾಡ್ತಾ ಇದ್ಯಾ ನೀನು?
ಏನೂ ಇಲ್ಲ ಸರ್, ನಾನೊಂದು ಹೊಸ ಡಿಶ್ನ ರೆಡಿ ಮಾಡ್ತಾ ಇದ್ದೆ.
ವಾವ್ ಮೀರಾ, ನೀನ್ ನಿಜಕ್ಕೂ ತುಂಬಾ ಬುದ್ಧಿವಂತೆ. ನಾನು ಯಾವಾಗ್ಲೂ ನಿನ್ನ ಪರೀಕ್ಷೆ ಮಾಡ್ತಿದ್ದೆ. ನೀನ್ ಯಾವಾಗ್ಲೂ ಪ್ರತಿ ಸಲ ಆ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾ ಇದ್ದೆ.
Thank you sir.
ನೀನ್ thanks ಹೇಳೋ ಅವಶ್ಯಕತೆ ಇಲ್ಲಮ್ಮ. ಈಗ ನನ್ನ ಆಸೆ ಏನಂದ್ರೆ ನೀನ್ ಮುಂದೆ ಹೋಗ್ಬೇಕು. ತಗೋ ಈ ಹಣನ. ನೀನು ಆದಷ್ಟು ಬೇಗ ನಿಂದು ಒಂದು ಸ್ವಂತ ಹೋಟೆಲನ್ನ ಓಪನ್ ಮಾಡು. ನೀನು ಒಳ್ಳೆ ಶೆಫ್ ಆಗೋದಷ್ಟೇ ಅಲ್ಲ, ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗುವಂಥ ಲಕ್ಷಣನೂ ಇದೆ.
ಇದು ನಿಜವಾಗ್ಲೂ thank you sir, ತುಂಬ ಹೃದಯದ ಧನ್ಯವಾದಗಳು. ವಿಜಯ್ ಅವರು ಕೊಟ್ಟಂತ ಹಣದಿಂದ ಮೀರಾಗೆ ತುಂಬಾ ಖುಷಿಯಾಯ್ತು. ಅವಳ ಎಷ್ಟೋ ವರ್ಷಗಳ ಕನಸು ಇವಾಗ ನನಸಾಗೋದಿಕ್ಕೆ ಶುರುವಾಯ್ತು. ಅವಳು ತಕ್ಷಣ ಆ ದುಡ್ಡಿನಿಂದ ಹಳ್ಳಿಯ ಒಂದು ಪ್ರಮುಖ ಸ್ಥಳದಲ್ಲಿ ಒಂದು ದೊಡ್ಡ ಹೋಟೆಲ್ನ ಓಪನ್ ಮಾಡ್ತಾಳೆ. ಅದರ ಹೆಸರು ರುಚಿರಾ. ಹೇ ಭಗವಂತ, ನಾನ್ ನಿನ್ನ ಹೇಗೆ ಹೊಗಳ್ಳಿ? ನೀನ್ ನನ್ ಮಗಳ ಕನ್ಸನ್ನ ಪೂರ್ತಿ ಮಾಡಿದೀಯ. ನೀನ್ ಅವಳ ಪರಿಶ್ರಮಕ್ಕೆ ಫಲ ನೀಡಿದೀಯ. ನಿನ್ ಆಶೀರ್ವಾದ ಯಾವಾಗ್ಲೂ ಹೀಗೆ ಇರ್ಲಿ. ಅವಳ ಜೀವನಕ್ಕೆ ಸಹಾಯ ಮಾಡೋದಕ್ಕೆ ವಿಜಯ್ ಸರ್ ಬಂದ್ರಲ್ಲ, ಅವ್ರ ಮೇಲೂ ನಿನ್ನ ಆಶೀರ್ವಾದ ಹೀಗೆ ಇರ್ಲಿ. ಅವ್ರ್ ನನ್ ಮಗಳನ್ನ ಮುಂದೆ ತಂದ್ರು, ಅವಳ ಮೇಲೆ ಭರವಸೆ ಇಟ್ರು, ಅವಳಿಗೂ ಕಲ್ಸಿದ್ರು, ಅವಳಿಗೂ ಒಳ್ಳೇದ್ ಮಾಡು ದೇವ್ರೇ. ಆಗ ವಿಜಯ್ ಅಲ್ಲಿಗೆ ಬಂದ್ರು.
ಯಾರಿಗೊಳ್ಳೇದಾಗ್ಲಿ ಅಂತ ಕೇಳ್ಕೊತಿದ್ದೀರಿ?
ಬನ್ನಿ ಸರ್ ಬನ್ನಿ, ನಾವ್ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋತಾ ಇದ್ವಿ. ನಿಮ್ಮಿಂದಾಗಿ ನಾನು ಇಷ್ಟ್ ದೊಡ್ಡ ಹೋಟೆಲ್ನ ಓಪನ್ ಮಾಡಿದೀನಿ. ನೀವಿಲ್ಲ ಅಂತ ಹೇಳಿದ್ರೆ ನಾನು ಇಷ್ಟೊಂದ್ ದೊಡ್ಡ ಹೋಟೆಲ್ನ ಓಪನ್ ಮಾಡಕ್ಕಾಗ್ತಾ ಇರ್ಲಿಲ್ಲ.
ಇದರಲ್ಲಿ ನಂದೇನು ಇಲ್ಲ ಮೀರಾ. ನಾನಂತೂ ನಿನಗೆ ಆರ್ಥಿಕ ಸಹಾಯ ಮಾಡಿದೆ. ಆದರೆ ನಿನ್ನ ಈ ಪೂರ್ತಿಯ ಫಲದಿಂದ ನಿನ್ನ ಶ್ರಮ ಇದೆ ಗೊತ್ತಾ? ನಿನ್ನ ಶ್ರಮನೇ ನಿನ್ನ ಓನರ್. ನಿನ್ನ ಹಠ ಮತ್ತೆ ಛಲ ಅದೇ ನಿನ್ನನ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಅದನ್ನ ನೀನು ಬಿಡ್ಲೇಬೇಡ. ಮತ್ತೆ ಈಗೇನೆ ನೀನು ಬೆಳೀತಾ ಇರಬೇಕು.
ಆಯ್ತು ಸರ್, ತುಂಬಾ ತುಂಬಾ ಧನ್ಯವಾದ. ಒಬ್ರಿಗೂ ಒಳ್ಳೇದ್ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ. ಮೀರಾಳ ಹೋಟೆಲ್ ರುಚಿರ ತುಂಬಾ ಪ್ರಸಿದ್ಧಿ ಆಗುತ್ತೆ. ಜನರು ಅಲ್ಲಿಗೆ ಬರೀ ತಿನ್ನೋದಿಕ್ಕಲ್ಲ, ಅವಳ ಜೀವನದ ಕಥೆಯನ್ನು ಕೇಳೋದಿಕ್ ಬರ್ತಾ ಇದ್ರು. ಈ ಕಥೆಯಿಂದ ನಮ್ಗೇನ್ ಅರ್ಥ ಆಗುತ್ತಂದ್ರೆ, ನಾವು ಯಾವುದೇ ಕಾರಣಕ್ಕೂ ಸೋಲೊಪ್ಕೋಬಾರ್ದು. ಒಂದು ಅವಕಾಶ ನಮ್ಗೆ ಗೆಲುವನ್ನು ತಂದ್ಕೊಡುತ್ತೆ.
Koo Koo TV.